ಉತ್ತರಿ ಮಳೆಯ ಆರ್ಭಟಕ್ಕೆ ರೈತರು ತತ್ತರ. ಕೆಂಭಾವಿ ವಲಯ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ 2 ದಿನಗಳಿಂದ ನಿರಂತರವಾಗಿ ಧಾರಾಕಾರವಾಗಿ ಮಳೆ ಸುರಿಯುತ್ತಿರುವುದರಿಂದ ಈ ಭಾಗದ ರೈತರು ತುಂಬಾ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಈ ಹಿಂದಿನ ಕೆಲವು ಮಳೆಗಳು ಸಮಯಕ್ಕೆ ಸರಿಯಾಗಿ ಅವಶ್ಯಕತೆಗೆ ಅನುಗುಣವಾಗಿ ಬಂದಿರುವುದರಿಂದ ರೈತರು ಈ ವರ್ಷದ ಬೆಳೆ ಚೆನ್ನಾಗಿ ಬರಬಹುದೆಂದು ನಿರೀಕ್ಷೆ ಇಟ್ಟುಕೊಂಡು ಬೆಳೆಗಳಿಗೆ ಬೆಲೆ ಬಾಳುವ ರಸಗೊಬ್ಬರ ಹಾಗೂ ಬೆಲೆ ಬಾಳುವ ಎಣ್ಣೆಗಳನ್ನು ಖರೀದಿ ಮಾಡಲು ಸಾಲ ಸೂಲ ಮಾಡಿ ಸಾವಿರಾರು ಹಣವನ್ನ ಖರ್ಚು ಮಾಡಿ ಬೆಳೆಸಿದ ಬೆಳೆ ಹೂವು ಕಾಯಿ ಬಿಡುವ ಸಂದರ್ಭದಲ್ಲಿ ಉತ್ತರಿಯ ಮಳೆ ನಿರಂತರವಾಗಿ ಧಾರಾಕಾರವಾಗಿ ಸುರಿಯುತ್ತಿರುವುದರಿಂದ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎಂಬಂತೆ ಆಗಿದೆ. ರೈತ ನಮ್ಮ ದೇಶದ ಬೆನ್ನೆಲುಬು ಎಂದು ಸಾರಿ ಸಾರಿ ಹೇಳುವ ನಾವು ಸಿದ್ದರಾಮಯ್ಯ ಸರ್ಕಾರ ಅತಿವೃಷ್ಟಿಯಿಂದ ಸಂಕಷ್ಟಕ್ಕೆ ಒಳಗಾಗಿರುವ ಈ ಭಾಗದ ರೈತರಿಗೆ ರೈತ ಭಾಗ್ಯ ಯೋಜನೆ ಘೋಷಣೆ ಮಾಡಿ ರೈತರಿಗೆ ಸೂಕ್ತ ಪರಿಹಾರ ನೀಡಿ ಸಾಲಬಾಧೆಯಿಂದ ತತ್ತರಿಸಿ ಹೋಗಿರುವ ರೈತರ ಸಾಲ ಮನ್ನಾ ಮಾಡಿ ಈ ಸರ್ಕಾರ ರೈತರ ಸರ್ಕಾರವೆಂಬ ಹೆಸರು ಪಡೆದು ರೈತರ ಸಂಕಷ್ಟಕ್ಕೆ ನಿವಾರಣೆ ಮಾಡಲು ಜನರು ಒತ್ತಾಯ ಮಾಡುತ್ತಿದ್ದಾರೆ. ಮಹಮ್ಮದ್ ಆದಂ ಕಾಜಿ.